ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಸೊ ನಾಡಿನ, ದೇಶದ, ವಿಶ್ವದ ಸಮಸ್ತ ಜನತೆಗೆ, ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಸ್ ಎಸ್ ನ್ಯೂಸ್ ಸಂಸ್ಥೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲಾ ಕಡೆನೂ ಜಿಲ್ಲೆ, ಹೋಬಳಿ, ತಾಲೂಕ್ ಮಟ್ಟದಿಂದ ಎಲ್ಲಾ ಸುದ್ದಿ ಮಾಡ್ತಾ ಇದೆ. ರೈತರ ಪರ, ಬಡವರ ಪರ, ಕೂಲಿ ಕಾರ್ಮಿಕರ ಪರ, ಆ, ಶೋಷಿತ ವರ್ಗಗಳ ಪರ ಮತ್ತೆ ಎಲ್ಲರ ಪರ ಧ್ವನಿ ಎತ್ತುವಂತ ಪ್ರಾಮಾಣಿಕ ಪ್ರಯತ್ನ ಎಸ್ ಎಸ್ ನ್ಯೂಸ್ ಆಗಿದೆ. ಸೊ ಎಸ್ ಎಸ್ ನ್ಯೂಸ್ ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ. ಯಾರು ಜರ್ನಲಿಸಂ ಮಾಡಿರ್ತಾರೋ, ಇಲ್ಲಾಂದ್ರೆ ಯಾರಿಗೂ ಇಚ್ಛಾಶಕ್ತಿ ಇದೆಯೋ, ಸೊ ಏನಪ್ಪಾ ಅಂದ್ರೆ ಒಂದು ನೀವು ರಿಪೋರ್ಟರ್ ಆಗ್ಬೇಕು, ಇಲ್ಲ ನೀವು ಒಂದು ಕ್ಯಾಮ್ರಾಮನ್ ಆಗ್ಬೇಕು, ಇಲ್ಲ ನೀವು ಒಂದು ಮಾಧ್ಯಮ ಕ್ಷೇತ್ರ, ಯಾರಿಗೆ ಒಂದು ತತ್ವ ಸಿದ್ಧಾಂತಗಳು ಮತ್ತೆ ದೇಶದ ಇತಿಹಾಸ ಮತ್ತೆ ಸಾಮಾಜಿಕ ಜ್ಞಾನ, ಸೊ ಏನಂದ್ರೆ ಜನರಲ್ ನಾಲೆಜ್, ಈ ತರ ಒಂದು ಸಾಮಾಜಿಕವಾಗಿ ತೊಡಗಿಸ್ಕೊಂಡಿರೋರು, they are all welcome to our news channel. So ನಮ್ಮ ಸಂಸ್ಥೆನ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಸೊ ಅಲ್ಲಿ ಒಂದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ರಿಪೋರ್ಟರ್ಸ್ ಬೇಕಾಗಿದ್ದಾರೆ, ಕ್ಯಾಮ್ರಾಮನ್ ಕೂಡ ಬೇಕಾಗಿದ್ದಾರೆ. ಸೊ ಇನ್ನೊಂದು ಏನಪ್ಪಾ ಅಂದ್ರೆ ಇಚ್ಛಾಶಕ್ತಿ ಇರೋರು ಮೋಸ್ಟ್ welcome. ನಮ್ಮ ರಿಚ್ಮಂಡ್ ಸರ್ಕಲ್ ಬೆಂಗಳೂರಲ್ಲಿ ಒಂದು ದೊಡ್ಡ ಆಫೀಸ್ ಸ್ಟುಡಿಯೋ ಮಾಡುವ ಮುಖಾಂತರ ಒಂದು ಸಂಸ್ಥೆನ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾ ಇದೀವಿ. ಮತ್ತೆ ಸ್ಪಾನ್ಸರ್ಶಿಪ್ ಕೊಡೋರು ಹೆಚ್ಚೆಚ್ಚು ಸ್ಪಾನ್ಸರ್ಶಿಪ್ ಮಾಡ್ಬೋದು. ಸೊ ಸಂಸ್ಥೆಗೆ ನಿಮ್ಮ ಕೊಡುಗೆ ಇರ್ಲಿ ಅಂತ ಪ್ರಾರ್ಥಿಸ್ತಾ, ಮತ್ತೆ ಇನ್ನೊಂದು ಅಂಬೇಡ್ಕರ್ ಹೇಳ್ತಾರೆ, ಯಾರು ರಾ- ರಾಜಕೀಯಕ್ಕೆ ಬರೋರು ನೀವು ಫಸ್ಟ್ ನೀವು ಬದುಕಲು ರಾಜಕೀಯಕ್ಕೆ ಬರಬೇಡಿ, ಬದುಕನ್ನು ಬದಲಾಯಿಸಲು ರಾಜಕೀಯಕ್ಕೆ ಬನ್ನಿ ಅಂತ ಹೇಳ್ತಾರೆ. ಅದೇ ತರನೇ ಸೊ ಯಾರಿಗೆ ಇನ್- ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ, ಏನೋ ಒಂದು ಸಂಸ್ಥೆಗೆ ಕೊಡುಗೆ ನೀಡಬೇಕು, ಸೊಸೈಟಿಗೆ ಏನೋ ಒಂದು ಮಾಡ್ಬೇಕು ಅನ್ನೋರು most welcome for our S S News channel. Social service news ಇದು ಜನರ ಧ್ವನಿ. ಮತ್ತೆ ಕಮರ್ಷಿಯಲ್ ಮತ್ತೆ ಬೇರೆ ಬೇರೆ ತರ ಅಡ್ವರ್ಟೈಸ್ಮೆಂಟ್ಸ್, ಮಾರ್ಕೆಟಿಂಗ್ ಮಾಡೋರು most welcome. So economic wise ಮತ್ತೆ ನಮ್ಗೆ ಫಂಡಿಂಗ್ ವೈಸ್ ಫಂಡಿಂಗ್ ಜನರೇಟ್ ಮಾಡೋರಾಗಿರ್ಬೋದು, ಯಾರೇ ಇದ್ರು ಮೋಸ್ಟ್ welcome. ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಮ್ಮ ವೆಬ್ಸೈಟ್ಗೆ ಲಾಗಿನ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನೀವು ಲಾಗಿನ್ ಮಾಡಿ ನೋಡಬಹುದು. ಹೆಚ್ಚೆಚ್ಚು ಮಾಹಿತಿಗಾಗಿ ಎಸ್ ಎಸ್ ನ್ಯೂಸ್ ಇದು ಜನರ ಧ್ವನಿ, ಅಂದ್ರೆ ನಿಮ್ಮ ಧ್ವನಿ, ನಿಮ್ಮ ಶಕ್ತಿ. ನಮಸ್ತೆ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತ್ ಮಾತೆ, ಜೈ ಭೀಮ್. ನಮಸ್ತೆ.